Hi guys, welcome to my today vlog.
ಹಣ ಬಂದ, ಹಣ ಬಂದ.
Guys, ನಮ್ಮ ಟ್ರೆಡಿಷ್ನಲ್ ಗೇಟ್ ಗಾಯ್ಸ್ ಇದೆ. ಒಂಥರ ಬೆರಳಿಟ್ರೆ ಬರ್ತದೆ ಗಾಯ್ಸ್, ನಮ್ಮ ಬೆರಳು ಬರುವುದಿಲ್ಲ ಗಾಯ್ಸ್. ಓ ತಡೀರಿ, ನೋಡ್ಬೋದು ರವೀಂದ್ರ ಅವರು ಬೆರಳಿಟ್ಟಿದ್ದಂಗೆ ಗೇಟ್ ಹೆಂಗೆ ಹೋಯ್ತು ನೋಡ್ಬೋದು. ಎಂತ ಅದ್ಭುತ ಅಂದ್ರೆ ಗಾಯ್ಸ್, ದೇಖ ಸಕ್ತೇವೆ ಇದರ್ ಬಿ. ಫೈನಲಿ ಗದ್ದೆಗೆ ಮುಟ್ಬಿಟ್ವಿ guys. We are reach the. ಹಂಗೆ ಇಲ್ಲಿ ನೋಡ್ಬೋದು ಗಾಯ್ಸ್, ಭತ್ತದ ಸೊಪ್ಪು ರಕ್ಷಣೆ ಮಾಡಲಿಕ್ಕೆ ಗಾಯ್ಸ್ ಇಲ್ಲೊಂದು ತಂತಿಯನ್ನು ಹಾಕಿಟ್ಟಿದ್ದಾರೆ ನೋಡ್ಬೋದು ಗಾಯ್ಸ್. ರಕ್ಷಣೆಗೋಸ್ಕರ ತಂತಿ ಗಾಯ್ಸ್. ಬಿದ್ರೆ ಹೋಯ್ತು ಗಾಯ್ಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾ ಗಾಯ್ಸ್, ರಾಜರ ಕಾಲದಿಂದಿರು ಬೇಲಿ ನೋಡ್ರಿ.
अच्छा बात नहीं है।
ಓಹ್ ಅಲ್ಲ ಬೇಲಿ ಅಂತೆ. ಹಾ ಕಾಲುವೆ ಗಾಯ್ಸ್,
आप कहाँ थे ज्ञानी बाबा?
ಕಾಲುವೆನೂ ಅಲ್ಲ ಗಾಯ್ಸ್, ನೀರು ಸಾಕಾಣಿಕೆ.
अच्छा।
ಇಲ್ಲಿ ಇನ್ನೊಂದು ಹೊಸ ಅನ್ವೇಷಣೆ ಗಾಯ್ಸ್. ಇದರ್ ದೇಖ್ ಸಕ್ತೆ ಹೋ ಗಾಯ್ಸ್, ದೇಖೋ ಏ ಗಾಯ್ಸ್, ಇದು ನೋಡ್ಬೋದು ಒಂಥರ ಮೀನ್ ಹಿಡಿಯುವ ಅಸ್ತ್ರ. ರವೀಂದ್ರ ಎಂತದ ಇದು ಗಾಯ್ಸ್? ಮೀನ್ ಹಿಡಿಯುವ ಅಸ್ತ್ರ ಇದು. ಗೈಸ್ ಹಂಗೆ ಇಲ್ಲೊಂದು ಕೆರೆ ಉಂಟು
वाह क्या लड़का है, ವೆರಿ ಹ್ಯಾಂಡ್ಸಮ್ ಬಾಯ್.
ನೋಡ್ಬೋದು. ಇದೆ ಕೆರೆ ನೋಡ್ರಿ ಗಾಯ್ಸ್, ಇದ್ರಲ್ಲಿ ಒಂದು ಸಾವಿರಾರು ಮೀನಂತೂ ಉಂಟು ಗಾಯ್ಸ್. ಯಾರಿಗೆ ಬೇಕು ಹೇಳ್ರಿ, ನಾ ತಂದು ಕೊಡ್ತೆ.
No way. ಚಾನ್ಸೇ ಇಲ್ಲ.
ಫೈನಲಿ ದೊಡ್ಡ ಕೆರೆ ಎಲ್ಲ ದಾಟ್ಕೊ ಬಂದ್ವಿ ಗಾಯ್ಸ್. ಮತ್ತೊಂದು ಚಿಕ್ಕ ಕೆರೆ ಕಾಣಿಸ್ತೀನಿ ನಮ್ಮೂರಿಂದ, ನೋಡ್ಬೋದು ಗಾಯ್ಸ್. ನಮ್ಮೂರಿಂದಲ್ಲ, ಕಾಡಿಂದ ನೋಡ್ರಿ ಗಾಯ್ಸ್. ದೇಕ್ ಸಕ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ನಮ್ಮ ರವೀಂದ್ರ ಅಂತೂ ನೋಡ್ಬೋದು ಗಾಯ್ಸ್, ಮೀನ್ ಗೀನ್ ಇದೆಯಾ ನೋಡ್ತಿದ್ದಾರೆ. ಇನ್ನು ಹಿಂಗೆ ಹೋಗ್ಬೇಕು. ಇಲ್ಲೊಂದು ಸಂಕ ಸಿಗ್ತದೆ ಗಾಯ್ಸ್, ಇದನ್ನು ದಾಟುದು ಹೆಂಗಂತ ಗೊತ್ತಾಗ್ತಿಲ್ಲ, ಭಾಳ ಭಯ ಆಗ್ತಾ ಉಂಟು. ತಡೀರಿ ಗಾಯ್ಸ್, ದೇಕ್ ಸತ್ಯೋ ಫೈನಲಿ ತಡೀರಿ ಬೇಜಾರ ನೋಡ್ಬೋದು ಗಾಯ್ಸ್. ಇದಕ್ಕೊಂದು ರಾಜರ ಕಾಲದ ಹಳೆ ಗುಹೆ ಉಂಟು ಗಾಯ್ಸ್. ನಮ್ಮ ರವೀಂದ್ರನ್ ಕೇಳುವ ಗಾಯ್ಸ್, ಎಷ್ಟು ಕಾ ಹಳೇದಂತ ಹೇಳ್ತಾನೆ ಅವನು. ನಾನೂರು ವರ್ಷ ಹಳೇದಂತೆ ಗಾಯ್ಸ್. ಮತ್ತೆ ಈ ಸೇತುವೆ ನೋಡಿದ್ರ, ಬಾಹುಬಲಿ ಶೂಟಿಂಗಿಗೆ ಇದೇ ಯೂಸ್ ಮಾಡಿದ್ರ ಅಲ್ಲ?
क्या बात है सर, क्या बात है सर, क्या बात, ये बात है।
ಹಾಗೆ ಮುಂದುವರೆದ್ವಿ. ಇಲ್ಲೊಂದು ಎರಡು ಗುಹೆ ಉಂಟು. ರವೀಂದ್ರ ಆ ಗುಹೆ ಬೇಡ, ಈ ಗುಹೆ ಒಳಗೆ. ಹಾ ಗಾಯ್ಸ್ ಗುಹೆ ನೋಡ್ಬೋದು ಹೆಂಗ್ ಮಜಾ ಉಂಟಂತ. ರಾಜರ ಕಾಲದ ಎಂತ ರವೀಂದ್ರ ಇದು ಗುಹೆ? ಹಾ, ರಾಜರ ಕಾಲದ ಗು- ಗುಹೆ ಒಳಗೆ ನಮ್ಮ ರವೀಂದ್ರ ಅವರು ಪಯಣ, ನನ್ನ ಪಯಣ ಅಂತ ಹಿಂದೆ ಗೈಸ್. ನೋಡ್ಕೊಳ್ಳಿ ಗಾಯ್ಸ್, ಒಂಥರ ಚಿನ್ನ ಬಂಗಾರ ಎಲ್ಲ ಇರ್ಬೋದು.
समझ रहे हो? समझ रहे हो आप? समझ रहे हो?
ಗಾಯ್ಸ್ ರವೀಂದ್ರ ಅವರು ಬಿದ್ರು ಗಾಯ್ಸ್. ನೋಡ್ರಿ ಗಾಯ್ಸ್, ನೋಡ್ರಿ ಗಾಯ್ಸ್, ಇಂಥ ಕಲ್ಲೆಲ್ಲ ಎಲ್ಲೂ ಸಿಗುದಿಲ್ಲ ಗಾಯ್ಸ್.
ಓಕೆ.
ಮುಂದುವರೆದ್ವಿ ಗಾಯ್ಸ್. ಮತ್ತೆ ಎಷ್ಟು ದೂರ ಅಂತ ರವೀಂದ್ರಂಗ್ ಕೇಳುವಷ್ಟರಲ್ಲಿ ಇಲ್ಲೊಂದು ಏನೋ ಕೆಂಪು ಕಲರ್ದು ಕಾಣಿಸ್ತಾ ಇದೆ.
ಕೇಸರಿ.
ಎಂಥ ಕೇಸರಿನ?
ಬೋಲೋ ಜುಬಾ ಕೇಸರಿ.
ಗಾಯ್ಸ್ ಇದು ಒಂಥರ ಹಳೆ ಕಾಲದ ಮಿಸ್ಟ್ರಿ ದೇವ್ರಂತೆ ಗಾಯ್ಸ್. ಹಳೆ ಕಾಲದ ಮಿಸ್ಟ್ರಿ ದೇವ್ರಂತೆ. ರವೀಂದ್ರ ಅಂತೂ ಕಾಲು ಕೈ ತಲೆ ತಲೆ ಎಲ್ಲ ಬಿದ್ದ ಗಾಯ್ಸ್. ಗಾಯ್ಸ್ ನಾನು ಮುಕ್ಕೊಂಡೆ ಗಾಯ್ಸ್ ಫೈನಲಿ. ನಮಸ್ಕಾರ ಅಣ್ಣ.
ನಮಸ್ತೆ ಜಿ.
ಗಾಯ್ಸ್ ಇದು ಎಷ್ಟು ಹಳೇದು ರವೀಂದ್ರ?
ಇದು ಐನೂರು ವರ್ಷ ಹಳೇದು.
आप कहाँ थे ज्ञानी बाबा?
ಎಲ್ಲ ಹರಡ್ತೀಯಲ್ಲ ನಿನ್ನಂತೆಲ್ಲ ಈ ಮರ ಹತ್ತಿ, ಈ ಮ- ಈ- ಈ ಮರ ಹತ್ತಿ ನೋಡುವ.
ಯಾರ ಹಾರಾಡುದು ಗಾಯ್ಸ್? ನಮ್ಮ ರವೀಂದ್ರ ಅಂತೂ ಚಾಲೆಂಜ್ ಮಾಡಿದ್ದಾನೆ ಗಾಯ್ಸ್. ಯಾವ ಮರ ಅಂದ್ರೆ ಈ ಮರ ಹತ್ಬೇಕಂತೆ ಗಾಯ್ಸ್. ಈ ಮರನ ಈ ಮರ ಬೇಕಾರೆ ಹತ್ತತ್ನೋ?
ಈ ಈ ಮರ, ಈ ಮರ,
ಹಾ ಗಾಯ್ಸ್, ನಾನೇ ಇವನ್ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದೆ ಗಾಯ್ಸ್.
ಈ ಮರ ಯಾರು ಹತ್ತುದಿಲ್ಲ, ಚಿಕ್ಕುಂಟು.
ಇಷ್ಟು ಇಷ್ಟು ದೊಡ್ಡ ಮರ ಹತ್ತಿದ್ದೆ ಗಾಯ್ಸ್. ನೋಡ್ಬೋದು, ಹತ್ತಕ್ಕಾಗ್ತದ್ಯಾ ಇಲ್ವಾ ಅಂತ ಕಮೆಂಟ್ ಮಾಡ್ರಿ ಗಾಯ್ಸ್ ನನ್ನ ಹತ್ರ. ರವೀಂದ್ರ ಈಗ ಹತ್ತು ಕಾಣಿಸಿದ್ರೆ ಗಾಯ್ಸ್.
ನಿನ್ನ ಹತ್ರ ಹತ್ತಕ್ಕಾಗೋದಿಲ್ಲ, ಹತ್ತಕ್ಕಾಗೋದಿಲ್ಲ.
ರವೀಂದ್ರ ಅಂತೂ ಆಗ್ತಿಲ್ಲ ಅಂತಿದ್ದಾನೆ. ನಾ ಹತ್ತಿದ್ದೆ ಗಾಯ್ಸ್, ನಾ ಹತ್ತಿದೆ ನೋಡ್ಬೋದು ಗಾಯ್ಸ್. ಫಸ್ಟ್ ಫಸ್ಟ್ ಹಿಂಗ್ ಕೈ ಮುಕ್ಕೋಬೇಕು ನೋಡು, ನೋಡ್ಕೋ.
ಹೌದು.
ನಂಗೆ ಚಾಲೆಂಜ್ ಮಾಡ್ತೀಯಲ್ಲ ಆಯ್ಸಬಾ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ರವೀಂದ್ರ ರವೀಂದ್ರ ಇಳಿಸು. ಎಂತ ಖತರ್ನಾಕ್ ಹೊಳೆ ದಾಟ್ಬೇಕಂದ್ರೆ ಈಗ ನೋಡೋಣ ಬನ್ನಿ ಗಾಯ್ಸ್. ನಮ್ ರವೀಂದ್ರ ಅವರು ಮತ್ತೊಂದು ಸಂಶೋಧನೆ ಗಾಯ್ಸ್. ನೋಡ್ಬೋದು ಗಾಯ್ಸ್, ಪಾದರಕ್ಷೆ ಇಲ್ಲಿ ಗಾಯ್ಸ್, ಪಾದರಕ್ಷೆ ಇಲ್ಲೇ ಬಿಡ್ಬೇಕಂತೆ ಗಾಯ್ಸ್.
ಇಲ್ಲಿಗೆ ಬಿಡಿ ಪಾದರಕ್ಷೆ ಇಲ್ಲೇ ಬಿಡಿ,
ಅದಕ್ಕೆ ಗಾಯ್ಸ್ ನನ್ ಪಾದರಕ್ಷೆ ನೋಡ್ಬೋದು ಇಲ್ಲೇ ಬಿಟ್ಟಿ.
ನನ್ನ ಪಾದರಕ್ಷೆನೇ ಇಲ್ಲ.
ಹಾ ಗಾಯ್ಸ್, ಪಾದರಕ್ಷೆ ಫೈನಲ್ ಇಲ್ಲಿ ಬಿಟ್ಟು ಹಿಂಗೆ ಹೋಗ್ತಿದ್ದೆ ಗಾಯ್ಸ್. ಈಗ ದಾಟ್ಬೇಕು ಗಾಯ್ಸ್. ಫಸ್ಟಿಗೆ ಒಂಚೂರು ನೀರ್ ಗೀರೆಲ್ಲ ತಗ್ಸ್ಕೋಬೇಕು ಗಾಯ್ಸ್. ಹಿಂಗ್ ತಲೆ ಮೇಲಿಂದ ತೀರ್ಥ ಸ್ನಾನ ಗಾಯ್ಸ್. ನೋಡ್ಬೋದು ಗಾಯ್ಸ್. ಬನ್ನಿ ಹೋಗೋಣ. ರವೀಂದ್ರ ಬರು ಗಾಯ್ಸ್. ನೋಡ್ಬೋದು ಈ ತರ ಎಲ್ಲ ದಾಟ್ಬೇಕು ಇಲ್ಲಿ. ದೇಖ್ ಸಕ್ತೇವ್ ಗಾಯ್ಸ್. ಇಲ್ಲಿ ನೋಡ್ಬೋದು ಗಾಯ್ಸ್, ಇಲ್ಲೊಂದು ಇದಿದೆ. ಎಂತ ಅಂತ ಇದಕ್ಕೆ ರವೀಂದ್ರ? ಗಾಯ್ಸ್
ಹೊಳೆ
ಗಾಯ್ಸ್ ಇದಕ್ಕೆ ಸಂಕ ಅಂತ್ರು. ಈಗ ರವೀಂದ್ರ ಮುಂದ್ ಹೋ ರವೀಂದ್ರಂಗ್ ಮುಂದ್ ಕಳಿಸ್ದೆ ಗಾಯ್ಸ್. ರವೀಂದ್ರ ಅಂತೂ ಹೆದ್ರಿಕೆ ಇಲ್ದೆ ದಾಟ್ತಿದ್ದ ಗಾಯ್ಸ್. ನಂಗಂತೂ ಬಾಳ ಹೆದ್ರಿಕೆ, ಆದ್ರೂ ನಾನ್ ದಾಟ್ದೆ ಗಾಯ್ಸ್. ಗಾಯ್ಸ್ ಫೈನಲಿ ಫೈನಲಿ ಒಂದಂತೂ ದಾಟ್ ಬಂದೆ ಗಾಯ್ಸ್. ಒಂದು ಬ್ರಿಡ್ಜ್ ಒಂಥರ ಕೇಂಬ್ರಿಡ್ಜ್ ಗಾಯ್ಸ್ ಅನ್ಬೋದು ಗಾಯ್ಸ್. ಈ ತರ ಬ್ರಿಡ್ಜ್ ಎಲ್ಲೂ ನೋಡಿರುತ್ತಲ್ಲ ನೀವು?
ಹೌದು.
ಓಕೆ.
ಹೌದು.
ಗಾಯ್ಸ್ ಏನ್ ಕಣ್ಣ ತಕ್ಕೊಂಡಂಗ ಆಯ್ತು ಒಂದ್ಸತಿ ಗಾಯ್ಸ್. ನೋಡ್ಬೋದು ಗಾಯ್ಸ್, ಇಲ್ಲಿ ಇನ್ನೊಂದು ಸಂಶೋಧನೆ ಗಾಯ್ಸ್ ನೋಡ್ಬೋದು ಗಾಯ್ಸ್. ಅದು ಏನ್ ಚಿತ್ರ ಅಂತ ನೀವು ಹೇಳಿ ಗೊತ್ತಿದ್ರೆ ಕಮೆಂಟ್ ಮಾಡಿ ಗಾಯ್ಸ್. ನಮಗೆ ನಂಗಂತೂ ಕಮೆಂಟ್ ಇದೆ ಗಾಯ್ಸ್. ಹಂಗೆ ಮುಂದುವರೆದ್ವಿ, ರವೀಂದ್ರ ಅಂತೂ ಮುಂದೆ ಹೋದ ಗಾಯ್ಸ್. ತೋದೇವ್ರಿ ಹ್ಮ್ ಗಾಯ್ಸ್, ಇಲ್ಲೂ ಏನೋ ಹಾರ ಗೀರ ಉಂಟು ಗಾಯ್ಸ್. ನನ್ನ ಲೆಕ್ಕದಲ್ಲಿ ಇಲ್ಲಿ ಗಾಯ್ಸ್ ದೀಪಾವಳಿಗೆ ಪ್ರತಿ ವರ್ಷ ಪೂಜೆ ನಡೀತದೆ ಗಾಯ್ಸ್. ನೋಡ್ರಿ ಗಾಯ್ಸ್, ಇದೆಂಥ ಚಿತ್ರ ಅಂತ ಕಮೆಂಟ್ ಗಾಯ್ಸ್. ಹೊಳೆ ಗಿಳೆ ಎಲ್ಲ ದಾಟ್ಕ ಬಂದ್ವಿ, ಸುಮಾರು ಅನ್ವೇಷಣೆನೂ ಮಾಡಿದ್ವಿ. ಹೇಗಿತ್ತು ಅಂತ ಒಂದೊಂದು ಕಮೆಂಟ್ ಹಾಕ್ರಿ ಗಾಯ್ಸ್. ಈಗ ಮತ್ತೆ ಹೋಗ್ತಿದ್ವಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೆ.